ಎಲ್ಲರಿಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಬರ್ರಿ ಎಮ್ಮಿ, ಅಲ್ಲಿ ಹೋಕ್ಕಿರಿ ನಾ ಅವ್ರಿಗೆ ಆಡಿಗೆ ಹೋಗಿರಿ ಎಮ್ಮಿ. ಇದನ್ನು ನಿನ್ನ ಮಲ್ಲಾಗ ಇಟ್ಟಿದ್ವಲ್ಲ, ಆಡಿಗೆ ಹೋಗಿರಿ. ಆರ್ಥಿಕ ಶುಭಾಶಯಗಳು ಎಲ್ಲರಿಗೆ. ನಮ್ಮ ಬಂಗಾರ ತಗೋರಿ, ನಿಮ್ಮ ಬಂಗಾರ ನಮಗೆ ಕೊಡ್ರಿ. ನಮ್ಮ ಬಂಗಾರ ನೀವು ತಗೋರಿ, ನಿಮ್ಮ ಬಂಗಾರ ನಮಗೆ ಕೊಡ್ರಿ. ಎಲ್ಲರಿಗೆ ನನ್ನ ಕಡೆಲಿಂದ ಬನ್ನಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಅದು ಏನು ಹೇಳ್ತಾರೆ ಏನು ಗೊತ್ತಿಲ್ಲ, ನಾವು ಅಚ್ಚ ಕನ್ನಡದಾಗ ಬಿಚ್ಚಿ ಹೇಳ್ತೀವಿ. ಅತಿ ನಾನು ಹುಚ್ಚಿನೂ ಅಲ್ಲ, ಅತಿ ಶಾಣ್ಯಕ್ಕಿನಲ್ಲ ಅಂತ ನನ್ನ ಪಾಡಿಗೆ ನಾ ಹೇಳ್ಕೊತೀನಿ. ದಿಲ್ಲಿ ರಾಜ್ ಯಾರೆಲ್ಲ Bigg boss ನೋಡ್ತೀರಿ? Bigg boss ಅಂದರೆ ನಮ್ಗೆ ಒಂದು ಪ್ರಾಣ. ಯಾವಾಗಲೂ Bigg boss ಚಾಲು ಆತಂದ್ರೆ ಒಂದು ಸಲೇನು ನಾವು Bigg boss ಯಾವುದು ತಪ್ಪಿಸ್ದಂಗೆ ನಾವು ನೋಡ್ತೀವಿ. Bigg boss ಅಂದರೆ ನಮ್ಮದು ಪ್ರಾಣ ಅಂತಾರಲ್ಲ, ಹಂಗತಿ ನಿದ್ದಿಲ್ದಂಗೆ ನೋಡ್ತೀವಿ. ಈ ಸಲ ನಮ್ಮದು ಮೊಬೈಲ್ ಟಿವ್ಯಾಗ ರೊಕ್ಕ ಕಲಸಾಗೈತಿ. ನಾನು ಅದನ್ನು ಭಾಳ ತಲೆ ಕೆಡಿಸ್ಕೊಂಡಿಲ್ಲ, ನೋಡಿಲ್ಲ. ಮೊಬೈಲ್ದಾಗ ಹಚ್ತೀನಿ. ಮೊಬೈಲ್ದಾಗ ಹಚ್ಚಿದ್ರೆ ಅತಿ ಜಾಸ್ತಿನೂ ಅದ್ರಾಗ ಬರೋದಿಲ್ಲ. ಅದೇನೋ ಒಂಥರ ಬೇರೆ ಬೇರೆ ಬರ್ತಾವೆ, ಹೋಗ್ಬಿಡ್ತಾವೆ. ಇಟ್ಟಿಟ್ಟ ಕೊಂಚ ಕೊಂಚಿ ಕುಂಚು ಕುಂಚು ದಂಡಿ ದಂಡಿ ತುದಿ ತುದಿ ಅಂತಾರಲ್ರಿ, ಆ ಟೈಪ್ ಬರ್ತಾವೆ, ಹೋಗ್ಬಿಡುತ್ತೆ. ಯಾರೆಲ್ಲ Bigg boss ನೋಡ್ತೀರಿ? ಅವನು ಆ ಮೇಡಮ್ಮರಿಗೆ ಹೊಟ್ಟೆ ಉರಿಸ್ತಾನಲ್ಲ, ನನ್ನ ನೀನು ಗೆಲ್ಲಲಾರೆ, ಸೂಪರ್ ಐಡಿ, ಸೂಪರ್ ಮಾತು. ಅವನ ಹೆಸ್ರು ಇನ್ನೂ ಈಗ ಅನ್ಬೇಕಂತನ ಹೊರಗೆ ಬಂದೀನಿ, ಅವನ ಹೆಸ್ರು ಹೇಳಕ್ಕೆ ಬರಲಿಲ್ಲ. ಅದು ಎಲ್ಲರಿಗೂ ಗೊತ್ತಾಗುತ್ತಲ್ಲ. ರೂಮ್ನ್ಯಾಗ ಹೊಲಸು ಬಿದ್ದಿರ್ತಂತೇಳಿ ಎಲ್ಲ ಮ್ಯಾಟ್ ಗಿಟ್ ಜಾಡಿಸಿ ಒಗಿತಾನಲ್ಲ, ಸೂಪರು. ಆ ಯಮ್ಮ ಯಾಕ್ರಿ ಅಷ್ಟೊಂದು ರಾಜ್ಯಮಾತೆ ಅಂದ್ರೆ, ಆ ಸಲನೂ ಹಾಗೆ ಆಗಿತ್ತು ರೀ, ರಾಜ್ಯಮಾತೆರಿಗೆ ಬೆಲೆ ಕೊಡಬೇಕು ಅದು ಇದು ಅಂತೇಳಿ. ಈ ಸಲ ಮಾತ್ರ ಅದ್ರಾಗ ಎಲ್ಲರೂ ಸೂಪರ್ ಆಡೋರು, ಗಂಡು ಹೆಣ್ಣು ಸೂಪರ್ ಆಡೋರ್ದಾರ. ಅದ್ರಾಗ ಅಂಕರು ನಮ್ಮ ಗಿಚ್ಚಿ ಗಿಲಿ ಗಿಲಿ ಮಲ್ಲಮ್ಮ ಅಂಕರು ಭಾರಿ. ನಾವು ಶಾಣ್ಯರು, ನಾವು ಬಲ, ಎಲ್ಲರ ಹುಡುಗಾಟ ಹಚ್ತಿದ್ವಿ, ಹುಡುಗಾಟ ಆಡ್ತಿದ್ವಿ ಮಂದಿಗೆ ಅಂತೀವಿ ರೀ. ನಮ್ಕಿನ್ನ ಗ್ರೇಡ್ ನೋಡಿರಿ. ನಮಗೀಗ 55 ವಯಸ್ಸು, 65, 66 ವಯಸ್ಸು ಅದಾವ ಅಂದ್ರೆ ಎಷ್ಟೆಲ್ಲ ಆಕಿ ಆ್ಯಕ್ಟಿಂಗ್ ಮಾಡ್ತಾಳೆ ರೀ, ಎಷ್ಟೆಲ್ಲ ಓಡಾಡ್ತಾಳೆ, ಗ್ರೇಡ್ ರೀ. ಈ ಏಜ್ನ್ಯಾಗ ಈಗ ಕೈಕಾಲು ಎತ್ತಲಾರ್ದಂಥ ವಯಸ್ಸಾಗ ಅಷ್ಟೆಲ್ಲ ಅವ್ರ ಕೂಡ ಓಡಾಡ್ತಾಳಂದ್ರೆ ಆಕಿನೂ ಗ್ರೇಡ್ ರೀ, ಇಲ್ಲ ಅಂತ ಹೇಳಂಗಿಲ್ಲ. ಬರ್ರಿ, ನಾ ಏನು ಹೇಳಕ್ಕೆ ಹೊಂಟೀನಿ ಅಂದ್ರೆ, ನೀವೆಲ್ಲರೂ Bigg boss ನೋಡಾಗಿದ್ರೆ ಎಲ್ಲರೂ Bigg ಬಾಸಿಂದು ಏನು ಹೇಳ್ತೀರಿ? ಏ, ಆ ಬಾಬು ಅಣ್ಣರ ಮನೆಗೆ ಹೋಗೋಣ ಅಂತ ಕೇಳ್ರಿ ಅಮ್ಮ. ಕೇಳಕ್ಕೆ ಬಂದಮ್ಮಿಲ್ರಿ. ಹ್ಞೂ, ಹೋಗಮ್ಮ. ಬರ್ಲಿ ಆ ಕಡೆ ಆಗಾರ. ಹ್ಞೂ, ಇಲ್ಲಿ ನಾವು ಸ್ವಲ್ಪ ಊಟ ಆತ್ರಿ. ನಾನು ಏನು ತಿಂದೆ? ಬ್ರೆಡ್ ತೊಗೊಂಬಂದಿದ್ದೆ, ಚಹಾ ಮಾಡಿದೆ. ಮತ್ತು ಈಗ ಬಿಸಿಲಾಗ ಎಲ್ಲಿ ಹೊಟ್ಟೆನೂ ಭಾಳ ಹಸ್ತಿದ್ದಿಲ್ಲ. ಅವು ಇದು ಇಡ್ಲಿನ ಇನ್ನೂ ನಾಲ್ಕು ಮೂರು ಇಡ್ಲಿ ಅದಾವ, ಹಂಗೆ ಇಟ್ಟೀನಿ.
ಯಾರೂ ಹಚ್ಚಿಲ್ಲ ನಾನು, ನೀವು ಬೇಡ, ವಿಡಿಯೋ ಮಾಡಕತ್ತಿದ್ದೆ. ವಿಡಿಯೋ ಮಾಡತ್ತೀನಿ. ಎಲ್ಲರೂ ನೋಡ್ರಿ. ಬಾ, ಏನೇನಾರ ಮನೆ ಮಾತಾಡ್ಕೋಬೇಕು, ಏನ್ರಿ ಹೇಳ್ಬೇಕು ಎಲ್ಲರಿಗೆ, ನಮ್ಮ ಫ್ಯಾನ್ಸ್ ಮಂದಿಗೆ, ನಮ್ಮ ಸಬ್ಸ್ಕ್ರೈಬರ್ಗೆ ಅಂತ ಬರ್ತೀನಿ. ಏನಾರ ಹೇಳಕ್ಕೆ ಹೋಗುದ್ರಾಗ ಏನಾರ ಒಂದು ಮಾಡ್ತೀನಿ. ನಮ್ಮ ಇವರು ಸೈನಾಜರ್ ಅಂತ ನೋಡ್ರಿ, ಇಲ್ಲೇ ಅವಲಿಯರು ಸೈನಾಜರ್ ಅಂತಿರ್ತೀವಿ ರೀ, ಬಳ್ಳೊಳ್ಳ್ಯಾರ ಅಂತೇಳಿ. ಯಾವ್ದಾರ ಅಲ್ರಿ, ಎಷ್ಟು ಮಂದಿದು ನಾನು ಯೂಟ್ಯೂಬು ನೋಡಾತ್ತೀನಿ. ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಅವ್ರು ಅದನ್ನು ಮಾಡಿದರು, ಇವ್ರು ಇದನ್ನು ಮಾಡಿದರು. ಎಲ್ಲರೂ ಬಾಯಿ ಎಲ್ಲ ಥರ ಇರಂಗಿಲ್ಲ ನೋಡ್ರಿ. ಒಬ್ಬೊಬ್ರು ಹೇಳ್ತಿರ್ತಾರೆ, "ಏ, ಏನೋ ಮಾರಾಯ, ಆಕಿ ಬಾಯಿ ಬಚ್ಚಲು ಮೋರಿ ಆಗೈತೆ" ಅಂತಾರೆ. "ಏ, ಬಾಯಿ ಭಾರಿ ಸೂಕ್ಷ್ಮಿ, ಅವ್ರು ಭಾರಿ ಯೋಗ್ಯತೆ ಭಾಳ ಚಂದ ಅದಾರ" ಅಂತ ಮಾತಾಡ್ತಿರ್ತಾರೆ. ಅದ್ರಂಗೆ ರೀ, ಯಾರ್ಯಾರಿಗೆ ಯಾವ ಟೈಮ್ದಾಗ ಕಷ್ಟ ಬಂದಿರ್ತಂದ್ರೆ ಅದು ಅವಾಗ ಬಚ್ಚಲು ಮೋರಿ ಆದ್ರನ ಅವ್ರದ್ದು ಸ್ವಚ್ಛ ಆಗತ್ತೆ ರೀ. ಹೌದಿಲ್ಲ ರೀ? ಅವರು ನಮ್ಮ ಬಗ್ಗೆ, ನಿಮ್ಮ ಬಗ್ಗೆ, ನೀವು ಯೂಟ್ಯೂಬ್ ಮಾಡೋರ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ರಿಗೆ ಕೆಲಸ ಇದ್ರೆ ಅವ್ರು ಮಾಡ್ತಾರೆ ರೀ. ಅವ್ರಿಗೆ ಕೆಲಸ ಇಲ್ಲ ಸಲಾಗ ಮಾತಾಡ್ತಿರ್ತಾರೆ. ನೀವು ತಲೆ ಕೆಡಿಸ್ಕೊಳೋ ಅವಶ್ಯಕತೆನೇ ಇಲ್ಲ. ನಾ ಯಾರಿಗೆ ಇದನ್ನು ಹೇಳ್ತೀನಿ ಅಂದ್ರೆ, ನನ್ನ ಯೂಟ್ಯೂಬ್ ಮಾಡೋಂಥ ಅಕ್ಕದರಿಗೆ, ತಂಗಿದರಿಗೆ, ತಮ್ಮದರಿಗೆ, ಅಣ್ಣದರಿಗೆ, ತಾಯ್ದರಿಗೆ. ತಾಯ್ದರಂಕರು ನಮ್ಮ ಏಜ್ನ್ಯಾಗ ಈಗ ಯಾರು ಮಾಡೋರ್ನು ಅದಾರ. ಮೊನ್ನೆ ಒಂದು ಹೇಳ್ತೀನಲ್ರಿ, ಹಿಂಗೆ ಮಂತ್ರಾಲಯದಾಗ ಹಿಂಗೆ ಮಾತಾಡಿದರು, ಮಾಡಿದರು ಅಂತೇಳಿ. ನನ್ನ ಮಕ್ಕಳಿಗೆ ನಾನು ಅದೇ ಕಲ್ಸೀನಂತೆ. ಯಾವಾಗಲೂ ನೂರು ಬೇರೆ ಅದೇ ಹೇಳ್ತಿರ್ತೀನಿ, ಮತ್ತು ಒಳ್ಳೆ ಮುಳ್ಳೆ ಅದೇ ಹೇಳ್ತೀನಿ. ಅದು ಎಲ್ಲ ಹೋಗ್ಲ್ರಿ. ಈಗ ನೋಡ್ತೀರಲ್ಲ ಜಗತ್ತೇ ಜನ ಹೆಂಗೈತೆ ಅಂತೇಳಿ, ಯಾತಕ್ಕೆ ಮರಳು, ಈತಕ್ಕೆ ಮರಳು, ಜಂಗಮ್ ಮರಳು ಅಂತೇಳಿ ಅವೆಲ್ಲ ಮುಂದಿನ ಹೇಳ್ಬಾರ್ದ್ರೆ ಹಂಗತಿ ಐತಿ. ಅಕಸ್ಮಾತ್ ನನಗೇನ್ರ ಯೂಟ್ಯೂಬ್ ಮಾಡಾಕ, ಇದು ಎಲ್ಲ ಸಬ್ಸ್ಕ್ರೈಬ್ ಮಾಡಾಕ ಮತ್ತು ಎಡಿಟಿಂಗ್ ಮಾಡಾಕ ಬಂದಿತ್ತು ಅಂದ್ರೆ ನಾ ಏನು ಅದು ಸಾಣದು ಮಾಡ್ತಿದ್ದಿಲ್ಲ ರೀ. ಮಾಡ್ತಿದ್ದೆ ಖರೆ, ಆದ್ರೆ ನಿಮ್ಮೆಲ್ಲರಿಗೆ ನಗಿಸಿ ನಗಿಸಿ ನಕ್ಕು ನಕ್ಕು ಹೊಟ್ಟಿ ಹಣ್ಣಣ್ಣ ಹುಣ್ಣುಣ್ಣ ಆಗಂಗೆ ನಾ ಮಾಡ್ತಿದ್ದೆ. ಏನು ಮಾಡೋದ್ರಿ, ಒಂದು ಕಲೆ ಸಿಕ್ಕಿತ್ತಂದ್ರೆ ಮತ್ತೊಂದು ಕಲೆ ಸಿಕ್ಕಿಲ್ಲ ನನಗೂ. ನೋಡ್ರಿ, ನನ್ನ ಯಾರು ಕರ್ಕೊಂಡು ಹೋಗ್ಬೇಕು, ಯಾರು ಕಳಿಸ್ಬೇಕು? ಮಲ್ಲಮ್ಮನಂಗೆ ಜೀವನ್ದಾಗ ನಾನು Bigg Bossಗಾರ ಇಲ್ಲ ಒಂದು ಧಾರಾವಾಹಿಗಾರ ಎಲ್ಲಾರ ಹೋಗ್ಬೇಕನ್ನೋ ಆಸೆ ಭಾಳ ಬಂದ್ಬಿಟ್ಟೈತ್ರಿ. ಮಕ್ಳು ಭಾಳ ಅದಾವು, ಗಂಡನ ಮನ್ಯಾಗ ಅದಾರ, ಮೊಮ್ಮಕ್ಳು ಲಗ್ನ ಆಕತ್ತಿದ್ವು ಅಂತೇಳಿ ಸುಮ್ಮ ಕುಂತೀನಿ. ನಮ್ಮ ನಮ್ಮ ಒಳಗಿದ್ದಂಥ ಕಲೆ ನಾವು ಕಿತ್ತು ತೋರಿಸ್ಬೇಕಾದ್ರೆ ಯಾವ್ದಕ್ಕಾರ ಆಗಲಿ ಹೋಗಬೇಕ್ರಿ. ಎಲ್ಲರದು ಒಂದು ಉದ್ಯೋಗ, ಒಂದು ದಂಧೆ ಇರ್ತೈತಿ. ದುಡಿಯೋರಿಗೆ ದುಡಿಕಿ, ಮಾಡೋರಿಗೆ ನೌಕ್ರಿ, ಆಡೋರಿಗೆ ನಮ್ಮದು ವಾಯ್ಸ್, ದನಿ, ಹಾಡ, ಮಾತು. ಮನುಷ್ಯಾಗ ಏನು ಮುಖ್ಯ ಅಂದ್ರೆ ಮಾತು ಹಣ್ಣಂತ್ರಿ, ಕೈ ಹುಣ್ಣಂತ. ಹೌದಿಲ್ರಿ? ಊಟ ಬಲ್ಲವನಿಗೆ ರೋಗಿಲ್ಲ, ಮಾತು ಬಲ್ಲವನಿಗೆ ಜಗಳಿಲ್ಲ ಅಂತ. ಹಂಗೆ ಹೋಗ್ಬಿಟ್ರೆ ಜೀವನ ಇರಲಿ ತನ ನನ್ನವರು ತನ್ನವ್ರು ಅಂತೇಳಿ. ಈ ಬನ್ನಿ ಕೊಡೋ ಹಬ್ಬ ಯಾಕೆ ಮಾಡ್ಯಾರ್ರಿ ಅಂದ್ರೆ, ಅವ್ರು ಮಾತಾಡಲಿ ಕತಾಡಲಿ ವರ್ಷತನ ಅವ್ರ ಕೂಡ ನಾವು ಮಾತು ಕತೆ ಬಿಟ್ಟಿದ್ವಿ ಅಂದ್ರೆ, ಅವ್ರ ಮನಸ್ಸಿನ್ಯಾಗ ಏನೇ ಇರಲಿ, ನಮ್ಮ ಮನಸ್ಸು ಸ್ವಚ್ಛ ಇಟ್ಕೊಂಡು ಹೋಗಿ ಅವ್ರಿಗೆ ನಾವು ಬನ್ನಿ ಕೊಡ್ಬೇಕಂತ್ರಿ. ಅಂದ್ರೆ ಇರಲಿ ತನನು ಅದೇ ಜಿದ್ದ ಜಿಂದಿ ಮಾಡ್ಕೊತ ಹೋದ್ರೆ ಏನೂ ಆಗಂಗಿಲ್ಲ ಅಂತ ಹಿರಿಯರು ಹೇಳ್ತಾರೆ ರೀ. ನಾವು ಅವ್ರಿಗೆ ಒಳ್ಳೇರಾಗ್ಬೇಕಂದ್ರು ಅವ್ರು ನಮ್ಮ ಪಾಡಿಗೆ ಒಳ್ಳೇರು ಇರಂಗಿಲ್ಲ. ಅಂಥವ್ರಿಗೆ ಏನು ಮಾಡ್ಬೇಕು ರೀ? ಅವರಿಗೆ ನಾವು ಶಿಕ್ಷೆ ಕೊಡೋಕ್ಕಾಗಂಗಿಲ್ಲ ರೀ. ಅವ ಮ್ಯಾಲೆ ಅವನ ಕಾಯಬೇಕು, ಮಾಲೆ ಅವನ ಶಿಕ್ಷೆ ಕೊಡಬೇಕು.
ಇಷ್ಟೆಲ್ಲ ಹೇಳ್ತೀನಿ ರೀ ನಾನು. ನನ್ನ ಪಾಡಿಗೆ ನಾನು ನನ್ನ ಮಾತು ಮುಗಿಸ್ತೀನಿ. ನಿಮ್ಮೆಲ್ಲ ಸಬ್ಸ್ಕ್ರೈಬರಿಗೆ, ಯೂಟ್ಯೂಬ್ ನೋಡೋರಿಗೆ, ಯೂಟ್ಯೂಬು ಮಾಡೋರಿಗೆ, ನಮ್ಮ Savita Saraswati like, share, comment ಮಾಡೋಂಥವ್ರಿಗೆ ನಂದು ದಸರಾ ಬನ್ನಿ, ನೀವು ತಗೋರಿ, ನನಗೆ ಕೊಡಿರಿ. ಎಲ್ಲರಿಗೆ ನನ್ನ ಕಡೆಲಿಂದ ಹಾಯ್ ಕಂದಮ್ಮ.